ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ ಫ್ರೆಂಡ್ಸ. ಫ್ರೆಂಡ್ಸ ನೋಡ್ರಿ, ಇವತ್ತಂದ್ರೆ ಬೆಳಗ್ಗೆಲಿಂತ್ರ ನಾನು ಲಾಗ್ ಸ್ಟಾರ್ಟ್ ಮಾಡಿಲ್ಲ ರೀ. ಇವಾಗ ರಾತ್ರಿ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಈಗ ಏನಪ್ಪ ಅಂತಂದು ಹೇಳಿದ್ರೆ ಸ್ಪೆಷಲ್, ಈಗ ನಾನು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಶೇಂಗಾ ಚಟ್ನಿ ಮಾಡ್ಕೊತೀನಿ ರೀ. ಯಾಕಂದ್ರೆ ಶೇಂಗಾ ಚಟ್ನಿ ಅಂದ್ರೆ ನಮ್ಮ ಮಕ್ಳಿಗೆ ಇಬ್ರಿಗೂ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಅದ್ರ ಮತ್ತು ಬಿಸಿ ಅನ್ನ ಮತ್ತು ಮೊಸರು ಒಳಗೆ ಶೇಂಗಾ ಚಟ್ನಿ ಹಾಕಿ ಅಂತಂದು ಹೇಳಿದ್ರೆ ಊಟ ಮಾಡ್ತಾರೆ ಇಷ್ಟಪಟ್ಕೊಂಡು. ಅಕಸ್ಮಾತ್ ಏನಾರು ಸಾರು ಇರ್ಲಿಲ್ಲಪ್ಪ ಅಂದ್ರೆ ಶೇಂಗಾ ಚಟ್ನಿನ ಹಾಕೊಂಡು ಊಟ ಮಾಡ್ತಾರೆ ರೀ. ಆ ಶೇಂಗಾ ಚಟ್ನಿ ಮಾಡಾಕತ್ತೀನಿ ರೀ. ಮತ್ತು ಟೈಮ್ ಪಾಸ್ಗೋಸ್ಕರ ಮತ್ತು ಮಸಾಲೆ ಶೇಂಗಾನು ಮಾಡಾಕತ್ತೀನಿ ರೀ. ಇವತ್ತು ಅವೆರಡನ್ನ ನಾನು ನಿಮ್ಗೆ ನಿಮ್ಮ ಜೋಡಿ ಶೇರ್ ಮಾಡ್ಕೊತ ಮಾಡಾಕತ್ತೀನಿ ರೀ. ಬರೀ ಇವಾಗ ಫಸ್ಟ್ ಶೇಂಗಾ ಚಟ್ನಿನ ಮಾಡ್ಕೊಂಡ್ರಿ, ಯಾಕಂದ್ರೆ ಕರೆಂಟ್ ಒಂದು ಹೋಗೋದು ಬರೋದು ಮಾಡಾಕತ್ತಲ್ಲ ರೀ. ಹಂಗೆ ಫಸ್ಟ್ ಶೇಂಗಾ ಚಟ್ನಿನ ಮಾಡ್ಕೊತೀನಿ ರೀ ಇವಾಗ. ತಮನ್ನ, ಓಯ್, ಏನು ಮಾಡಾಕತ್ತಿ?
ಡ್ಯಾನ್ಸ್ ಮಾಡತ್ತೀನಿ.
ಹಂಗ ನನಗೆಲ್ಲ ತಮ್ಮನಂತೇಲಿ ಹಾಪಾಗೈತೆ, ಅದಕ್ಕೆ ಹಂಗೆ ಮಾಡಕತ್ತ ಅಂತ ಮಾಡೇನಿ. ಹಗರ್ ಮಾಡ ಮೂಗದು ಇಷ್ಟು ದೊಡ್ಡದಾಕತ್ತ ನೋಡಿ ನಿಂದು. ಎಷ್ಟಾಗ್ಲ ಈಗ ಗಲ್ಲಕ್ಕೊಂದು ಈಗ ಗಲ್ಲಕ್ಕೊಂದು. ಸನಿಯಾ, ನೀ ಏನು ಮಾಡಾಕತ್ತಿ?
ಏನಿಲ್ಲ ಬಿಡು ಮಮ್ಮಿ, ಇಷ್ಟೊತ್ತನ ಕಾಲೇಜ್ ಹೋದೆ.
ಹ್ಞೂ.
ಫೋನ್ ಚಾರ್ಜಿಂಗ್ ಆಗಿತ್ತು, ಈಗ ಫೋನ್ ನೋಡಾಕತ್ತೀನಿ.
ಹೌದನಾ? ಹ್ಞೂ. ಶೇಂಗಾ ಚಟ್ನಿ ಯಾರಿಗೆ ಬೇಕು?
ನನಗ್ ಬೇಕು, ನನಗ್ ಬೇಕು.
ಹ್ಞೂ.
ಡಿಕ್ ಡಿಕ್ಕ ಡಿಕ್ ಡಿಕ್ಕ.
ನೋಡಿ, ಶೇಂಗಾ ಚಟ್ನಿ ಮಾಡಾಕತ್ತೀನಿ ತಡಿ ನಾನು. ಹ್ಞೂ, ಬರ್ರಿ ಫ್ರೆಂಡ್ಸ್. ಈಗ ಫಸ್ಟಿಗೆ ನಾನಿಲ್ಲಿ ಶೇಂಗಾನ ಹುರಿದಿಟ್ಟಿದ್ದೆ ರೀ. ಶೇಂಗಾ ಮತ್ತು ಪುಟಾಣಿನ ಎರಡನ್ನ ಫಸ್ಟಿಗೆ ಶೇಂಗಾನ ಹುರ್ಕೊಂಡಿದ್ದೆ ರೀ. ಮತ್ತು ಸ್ವಲ್ಪ ಹಂಗೆ ಪುಟಾಣಿನೂ ಬಿಸಿ ಮಾಡ್ಕೊಂಡೆ ರೀ. ಇವನೇನು ಸಿಪ್ಪಿ ಗಿಪ್ಪಿ ಏನು ತೆಗಿಯಂಗಿಲ್ಲರಿಪ್ಪ, ಹಿಂಗೆ ಮಾಡ್ಬಿಡ್ತೀನಿ ರೀ ನಾನು. ಹಿಂಗೆ ಮಾಡಿದ್ರೆ ಏನೋ ಟೇಸ್ಟ್ ಹೆಚ್ಚಿಗೆ ಆಗ್ತೈತೆ ರೀ. ಈಗ ನೋಡಿರಿ, ಇವನ್ನ ಮಿಕ್ಸಿಗೆ ಹಾಕ್ಕೊಂತೀನಿ ರೀ ಫ್ರೆಂಡ್ಸ ಫಸ್ಟ್. ಹ್ಞೂ, ನೋಡಿರಿ ಫ್ರೆಂಡ್ಸ, ಫಸ್ಟ್ ಹಾಕಿದ್ಕೊಳ್ಳಿದ್ಗೇನ ಅಷ್ಟು ಸಣ್ಣ ಆತ್ರದ. ಫಸ್ಟ್ ಇದನ್ನ ಹಿಂಗೆ ಸಣ್ಣ ಮಾಡ್ಕೋಬೇಕ್ರಿ, ಯಾಕಂದ್ರೆ ಅದ್ರೊಳಗೆ ಖಾರ ಉಪ್ಪು ಅದನ್ನೆಲ್ಲ ಹಾಕ್ತೀವಿ ನೋಡಿರಿ, ಅದು ಸಣ್ಣ ಆಗೋದಿಲ್ಲರಿಪ್ಪ. ಹಾಗಾಗಿ ಫಸ್ಟ್ ಒಂದು ಸ್ವಲ್ಪ ಪುಡಿ ಮಾಡ್ಕೊತೀನಿ ರೀ. ಲಾಸ್ಟಿಗೆ ಏನು ಉಳಿತೈತಲ್ಲ ರೀ ಪೌಡ್ರ್, ಅದನ್ನ ಒಂದು ಸಲ ಹಾಕ್ಕೊಂಡು ಅದ್ರೊಳಗನೆ ಎಲ್ಲ ಹಾಕ್ಯಂಡು ಮಿಕ್ಸ್ ಮಾಡಿಬಿಡ್ತೀನಿ ರೀ. ನಮ್ಮ ಉತ್ತರ ಕರ್ನಾಟಕದೊಳಗೆ ಶೇಂಗಾ ಚಟ್ನಿ ಭಾಳ ಅಂದ್ರೆ ಭಾಳ ಸ್ಪೆಷಲ್ ರೀ ಫ್ರೆಂಡ್ಸ. ಅದು ಅಷ್ಟೇ ಟೇಸ್ಟ್ ಆಗ್ತದೆ ಬಿಡ್ರಿ. ಮತ್ತು ಬಿಸಿ ರೊಟ್ಟಿ ಒಳಗೆ ಮೊಸರು ಶೇಂಗಾ ಚಟ್ನಿ ಹಾಕ್ಕೊಂಡು ಉಂಡಿಪ್ಪ ಅಂದ್ರೆ ಮೂರು ಮೂರು ರೊಟ್ಟಿ ಉಣ್ಣಾರ ಮತ್ತು ಆರ ರೊಟ್ಟಿ ಉಣ್ತಾರೆ ರೀ, ಹಂಗೆ ಆಗ್ತೈತೆ ರೀ.
ಮಮ್ಮಿ, ನಾ ಸೀರೆ ಹಾಕೊಂಡೆ.
ಸೀರೆ ಹಾಕೊಂಡು?
ಹ್ಮ್.
ಹ್ಞೂ, ಚಲೋ ಆತು ಬಿಡ.
ಹ್ಮ್.
ಈಗ ನೋಡಿ ಫ್ರೆಂಡ್ಸ, ನಾನು ಎರಡು ಸಲ ಹಾಕೊಂಡು ಇದನ್ನು ಈ ಥರ ಪುಡಿ ಮಾಡ್ಕೊಂಡೆ ರೀ. ಆಮೇಲೆ ಲಾಸ್ಟ್ ಇಷ್ಟು ಉಳ್ದಾವ್ರಿ. ಈಗ ಇದ್ರೊಳಗನ ನಾ ಏನು ಹಾಕೊಂತೀನಪ್ಪ ಅಂತ ಹೇಳಿದ್ರೆ ಬೆಳ್ಳುಳ್ಳಿ ಹಾಕೊಂತೀನಿ ರೀ. ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ಭಾಳ ಚಲೋ ಆಗ್ತೈತೆ ರೀ. ಆಮೇಲೆ ಒಂದೆರಡು ಜೀರಿಗೆ ಹಾಕ್ಕೊಂತೀನಿ ರೀ.
ನಮ್ಮ ಶೇಂಗಾ ಚಟ್ನಿ ಮಾಡೋದು ನಾನು ನಿಮ್ಮ ಜೋಡಿ ಇವತ್ತು ಶೇರ್ ಮಾಡ್ಕೊಳಕತ್ತೀನಿ ರೀ. ನೋಡಿರಿ, ಜೀರಿಗೆ ಹಾಕೊಳಕತ್ತೀನಿ ರೀ. ಆಮೇಲೆ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ಒಣ ಖಾರದ ಪುಡಿ ರೀ. ನೀವು ಖಾರ ಎಷ್ಟು ತಿಂತೀರಲ್ರಿ ಅದ್ರ ಮೇಲೆ ಡಿಪೆಂಡ್ ರೀ. ಖಾರ ಸ್ವಲ್ಪ ತಿನ್ನೋರು ಸ್ವಲ್ಪ ಹಾಕೋಬೋದು ರೀ, ಭಾಳ ತಿನ್ನೋರು ಭಾಳ ಹಾಕೋಬೋದು ರೀ. ಆದರೆ ಸ್ವಲ್ಪ ಟೇಸ್ಟ್ ಆಗ್ಬೇಕಲ್ರಿ, ಭಾಳ ಐತ್ರಿ ನಮ್ಮದು ಶೇಂಗಾ ಚಟ್ನಿ. ಹಾಗಾಗಿ ಎಲ್ಲದಕ್ಕೂ ಖಾರ ಆಗ್ಬೇಕಂತ ಹೇಳಿ ಸ್ವಲ್ಪ ನಾ ಇಲ್ಲಿ ಹೆಚ್ಚಿಗೆನ ಹಾಕೊಳಕತ್ತೀನಿ ರೀ. ಒಂದು ನಾಲ್ಕರಿಂದ ಐದು ಹಾಕೋ ಟೀ ಸ್ಪೂನ್ ಅಷ್ಟು ಹಾಕೊಂಡೇನಿ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಹೌದೇನು ರೀ, ಇಷ್ಟು ಉಪ್ಪು ಹಾಕೀನಿ ರೀ. ಇನ್ನೊಂದು ಸ್ವಲ್ಪ ಹಾಕೊತೀನಿ ರೀ, ಯಾಕಂದ್ರೆ ಅಷ್ಟು ನಾನು ಮಿಕ್ಸ್ ಮಾಡ್ಬೇಕಲ್ರಿ, ಸ್ವಲ್ಪ ಆತಂದ್ರೆ ಚಲೋ ಆಗಂಗಿಲ್ಲ ರೀ. ಆಮೇಲೆ ಒಂದು ಸ್ವಲ್ಪ ಒಣ ಏನೈತ್ರಿಪ್ಪ ಅದು ಒಣ ಕರಿಬೇವು ಹಾಕ್ಕೊಂತೀನಿ ರೀ. ಹಸಿ ಕರಿಬೇವು ಇತ್ತಂದ್ರೆ ಹಾಕ್ಕೊಬೋದು ರೀ. ನಾ ಇಲ್ಲಿ ಒಣ ಕರಿಬೇವು ಐತ್ರಿ, ಇಷ್ಟು ಒಣ ಕರಿಬೇವು ಹಾಕ್ಕೊಳಕತ್ತೀನಿ ರೀ ಇದ್ರೊಳಗೆ. ಈಗ ಇದನ್ನು ಇದನ್ನು ಮತ್ತೆ ಮಿಕ್ಸಿಗೆ ಹಾಕ್ತೀನಿ ರೀ ಅಷ್ಟನ್ನು. ಹ್ಞೂ ನೋಡಿರಿ ಫ್ರೆಂಡ್ಸ, ಎಲ್ಲ ಉಪ್ಪು ಖಾರ ಹಾಕಿದ್ದು ಶೇಂಗಾ ಚಟ್ನಿ ಇಲ್ಲ ಐತ್ರಿ, ಸಪ್ಪಂದು ಇಲ್ಲ ಐತ್ರಿ. ಈಗ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ಇವನ್ನ ಎರಡನ್ನ ಮಿಕ್ಸ್ ಮಾಡಿಬಿಡ್ತೇನೆ ರೀ ಕೈಲಿಂತ್ರ. ಮಿಕ್ಸ್ ಮಾಡಿ ಒಂದು ಡಬ್ಬಿ ಒಳಗೆ ತುಂಬಿಡ್ತೇನೆ ರೀ. ನೋಡಿರಿ, ಈ ಥರ ಕೈಲೇ ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಬೇಕು ರೀ ಅದನ್ನ. ಇದು ನೋಡ್ರಿಪ್ಪ, ಎಲ್ಲಾದ್ರೂ ಒಟ್ಟು ಈಗ ಹೊಟ್ಟೆಲಿ ಇರ್ತಾರಲ್ರಿ, ಅವರಿಗೆ ಬೋಕಿ ಬುತ್ತಿ ಅದು ಕೊಡೋಕೆ ಹೋಗ್ತಾರಲ್ರಿ, ಅವಾಗ ಶೇಂಗಾ ಚಟ್ನಿ ಬೇಕು. ಆಮೇಲೆ ಪ್ರತಿಯೊಬ್ಬರ ಮನೆ ಒಳಗೆ ಇಲ್ಲಿ ನಮ್ಮ ಸೈಡ್ ಏನಪ್ಪ ಅಂತ ಹೇಳಿದ್ರೆ ಶೇಂಗಾ ಚಟ್ನಿ ಮನೆ ಒಳಗೆ ಇರತೈತ್ರಿ. ಇದ್ರಿ ಗುರಳ್ ಪುಡಿ ಎಲ್ಲ ಮನೆಯೊಳಗೆ ಇದ್ರನ ನೋಡಿರಿ ನಮ್ಮ ಅಡುಗೆ ಭಾಳ ರುಚಿ ರೀ. ಬೇಕಂದ್ರೆ ನೀವು ಈ ಥರ ಒಮ್ಮೆ ಶೇಂಗಾ ಚಟ್ನಿ ಗೊತ್ತಿಲ್ದವ್ರು ಈ ಥರ ಮಾಡಿರಿ, ಮನೆ ಒಳಗೆ ಇಡ್ರಿ. ಇದು ಉಪ್ಪಿಟ್ಟೊಳಗೆ ಮತ್ತು ಬಿಸಿ ರೊಟ್ಟಿ ಒಳಗೆ ಮತ್ತು ಬಿಸಿ ಅನ್ನ ಮಾಡ್ಕೋಬೇಕ್ರಿ. ಆಮೇಲೆ ಈ ಶೇಂಗಾ ಚಟ್ನಿ ಹಾಕೊಂಡು ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ಊಟ ಮಾಡಿದ್ವಿಪ್ಪ ಅಂತ ಹೇಳಿದ್ರೆ ಅದ್ರ ಮುಂದೆ ಯಾವ ಟೇಸ್ಟನ್ನ ಅಲ್ಬಿಟ್ಟು ಅಷ್ಟು ಸೂಪರ್ ಆಕತ್ತೆ ನೋಡಿರಿ ಫ್ರೆಂಡ್ಸ್ ಇದು. ನೋಡಿರಿ, ನಾನು ಈ ಥರ ಒಂದು ಪ್ಲಾಸ್ಟಿಕ್ ಡಬ್ಬಿ ತೊಗೊಂಡು ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಹಾಕಿ ಮುಚ್ಚಿಟ್ಬಿಡ್ತೀನಿ ರೀ. ಇದ್ರೊಳಗೆ ಇಟ್ಟಿಪ್ಪ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ದಿನ ಇಟ್ಟರು ಏನಾಗೋದಿಲ್ಲ ರೀ ಫ್ರೆಂಡ್ಸ್. ಅಷ್ಟು ಒಳ್ಳೆ ಚಟ್ನಿ ರೀ, ಅಷ್ಟು ಒಳ್ಳೆ ಟೇಸ್ಟು ಕೂಡ ಹೌದು ರೀ. ಈಗ ನೋಡಿರಿ ಫ್ರೆಂಡ್ಸ, ನಾ ಅಂತೂ ಈಗ ಶೇಂಗಾ ಚಟ್ನಿ ಅಂತೂ ಮಾಡಿದೆ ರೀ. ಅದಂತೂ ಭಾಳ ಟೇಸ್ಟ್ ಆತ್ರಿ. ನಾವೊಂದು ಆ ಥರ ಒಂದು ಡಬ್ಬಿ ಒಳಗೆ ಮಾಡಿ ಇಟ್ಕೊಂಬಿಟ್ಟಿಪ್ಪ ಅಂತಂದ್ರೆ ಅದ್ರ ಒಂದು ಎಂಟತ್ತು ದಿನ ಅಂತ್ರ ನಮ್ಮ ಮನೆ ಒಳಗೆ ಖಾಲಿ ಆಗಂಗಿಲ್ಲ ರೀ. ಯಾಕಂದ್ರೆ ತಮ್ಮನ್ನ ಅದೇ ಎಲ್ಲ ನಾವು ಎಲ್ಲರೂ ಭಾಳ ಉಣ್ತೀವಿ ಬಿಡ್ರಿ. ಹಾಗಾಗಿ ಒಮ್ಮಕ್ಲೆ ಅಷ್ಟು ಮಾಡಿ ಇಟ್ಬಿಡ್ತೀನಿ ರೀ ನಾನು. ಈಗ ಇನ್ನೊಂದು ಏನಪ್ಪ ಅಂತಂದು ಹೇಳಿದ್ರೆ, ಮನೆ ಒಳಗೆ ಆತ ಅಥವಾ ಎಲ್ಲಾದರೂ ಹೊರಗಡೆ ಹೋಗೋ ಮುಂದೆ ಏನಾದರೂ ಜರ್ನಿ ಮಾಡೋ ಮುಂದೆ ಟೈಮ್ ಪಾಸ್ ಆಗಲಿ ಅಂತಂದೇಳಿ ನಾವು ಬೇಕ್ರಿ ಒಳಗೆ ಆಮೇಲೆ ಅಲ್ಲಿ ಎಲ್ಲಾರು ಮಾರಕ್ಕೆ ಇಟ್ಟಿರ್ತಾರೆ, ಆ ಶೇಂಗಾನ ತೊಗೊಂಡು ತಿಂತಿರ್ತೀವಿ ರೀ. ನಾವು ಮನೆ ಒಳಗೆ ಒಂದು ಕಾಲು ಕೆ ಜಿ ಅಥವಾ ಅರ್ಧ ಕೆ ಜಿನ ತೊಗೊಂಬಂದು ಈ ಥರ ನಾವೆಲ್ಲರೂ ಹೊರಗಡೆ ಹೋಗೋ ಮುಂದೆ ಅಥವಾ ಮನ್ಯಾಗ ಏನಾರು ಟೈಮ್ ಪಾಸ್ ಆಗಂಗಿಲ್ಲ, ಯಾವಾಗಲಾದ್ರೂ ಒಂದೆರಡು ಸಾಯಂಕಾಲ ಟೈಮ್ ಚಾದ ಒಳಗೆ ಒಂದೆರಡು ತಿಂದು ಚಹಾ ಕುಡಿದು ಕುಡಿಯಕ್ಕೆ ಬೇಕಪ್ಪ ಅಂತಂದು ಹೇಳಿದ್ರೆ ಸಡನ್ಲಿ ನಾವು ತೊಗೊಂಡು ತಿನ್ಬೋದು ರೀ. ಹಾಗಾಗಿ ಈಗ ಅವನ್ನ ನಾನು ಅವನ್ನು ಮಾಡಾಕತ್ತೀನಿ ರೀ. ಈಗ ಅದಕ್ಕೇನು ಏನು ರೀ ಹಸಿ ಕಡ್ಲೆಬೇಳೆ ಹಿಟ್ಟು ಯೂಸ್ ಮಾಡಿ ಅದನ್ನು ಕರಿತಾರೆ ರೀ, ನಾ ಆ ಥರ ಏನು ಕರಿಯಂಗಿಲ್ಲ ರೀ. ಜಸ್ಟ್ ಸಿಂಪಲ್ ರೀ, ಭಾಳ ಟೇಸ್ಟ್ ಆಗೋಷ್ಟು ನಾನು ನಿಮ್ಗೆ ತೋರಿಸ್ಕೊಡಕತ್ತೀನಿ ರೀ ಫ್ರೆಂಡ್ಸ. ಬರ್ರಿ ಇವಾಗ ಆ ಶೇಂಗಾನು ಮಾಡೋಣ ರೀ, ಟೈಮ್ ಟೈಮ್ ಪಾಸ್ ಶೇಂಗಾ ರೀ.
ಹ್ಞೂ ಇಲ್ಲಂತ ನೋಡ್ರಿ ಶೇಂಗಾ ಇವತ್ತು ಮಸ್ತ್ ಬಿಸಿಲು ಒಳಗೆ ಹಾಕಿದ್ದೆ ರೀ ಒಣಗಾಕ. ಇವನ್ನ ಒಣಗಿಸಿ ಆಮೇಲೆ ಈಗ ತೊಗೊಂಬಂದೇನಿ ರೀ. ಇವಂತ್ರ ಭಾಳ ಖಡಕ್ ಆಗ್ಯಾವ ರೀ. ಈಗ ಇಲ್ಲಿ ಎಣ್ಣೆನ ಕಾಯಕ್ಕೆ ಇಟ್ಟೇನಿ ರೀ ಫ್ರೆಂಡ್ಸ. ಈಗ ಇದ್ರೊಳಗೆ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಗ್ಯಾಸನ್ನು ಸ್ವಲ್ಪ ಸಣ್ಣ ಇಟ್ಕೊಂಬಿಡಕ್ರಿ. ಎಣ್ಣೆ ಬಿಸಿ ಆತಪ್ಪ ಅಂತಂದು ಹೇಳಿದ್ರೆ ಈಗ ಇವನ್ನ ಸ್ವಲ್ಪ ಸ್ವಲ್ಪ ಆಗಿ ಇದ್ರೊಳಗೆ ಹಾಕಿ ಫ್ರೈ ಮಾಡೋಣ ರೀ. ನೋಡಿರಿ ಈ ಥರ ಕೈ ಆಡ್ಕೊತ ಕೈ ಆಡ್ಕೊತ ಫ್ರೈ ಮಾಡೋಣ ರೀ. ಈಗ
ಏನೋ ಮಾಡತ್ತಿಲ್ಲ, ಕೈ ಆಡ್ಕೊಂತ ಕೈ ಆಡ್ಕೊಂತ.
ಟೈಮ್ ಪಾಸ್ ಕಡ್ಲಿಕಾಯಿ ಟೈಮ್ ಪಾಸ್ ಮಾಡಾಕತ್ತೀನಿ ರೀ. ಟಾ
ನೀ ಟೈಮ್ ಪಾಸ್ ಮಾಡಕತ್ತೀಯೋ ಕಡ್ಲಿ ಟೈಮ್ ಪಾಸ್ ಮಾಡಕತ್ತಿ ತಿನ್ನಾಕ?
ಹಾಂ ತಿನ್ನಕ್ಕೆ ತಿನ್ನಕ್ಕೆ ಕಡ್ಲಿಕಾಯಿ ಮಾಡಾಕತ್ತೀನಿ ರೀ. ಟೈಮ್ ಪಾಸ್ ಕಡ್ಲಿಕಾಯಿ ರೀ.
ಕಡಲೆ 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 ಮದನ ಏನು ಬೇಡನ
ತಡ್ರಿ ತಡ್ರಿ, ಇನ್ನು ಈಗ ಅನ್ಬ್ಯಾಡ್ರಿ, ನಾವು ಎಲ್ಲ ಮಾಡ್ಕೊಡ್ತೀನಿ ಆಮೇಲೆ ಹೋಗಂತ್ರಿ ತೊಗೊಂಡು.
ಈ ಮಾರಕ್ ಹೋಗ್ಲಿ ಏನ?
ಮಾರಾಕರ ಹೋಗ್ರಿ, ತಿನ್ನಾಕರ ತೊಗೊಂಡು ಹೋಗ್ರಿ, ಫಸ್ಟ್ ಮಾಡಾಕರ ಬಿಡ್ರಿ ಈಗ. ಹ್ಞೂ ಇಲ್ಲಂತ್ರ ನೋಡ್ರಿಪ್ಪ ಇವಾಗ ಶೇಂಗಾ ಅಂತ ನಾನು ಚಲೋ ಹೊತ್ನಾಗ ಎಣ್ಣೆ ಒಳಗೆ ಫ್ರೈ ಮಾಡಿ ಇಟ್ಕೊಂಡಿರೋದು. ಈ ಥರ ಕಲರ್ ಆಗ್ಬೇಕು ರೀ. ಆಮೇಲೆ ನೋಡ್ರಿ ಇಲ್ಲಿ ಅದ ಎಣ್ಣೆ ಒಳಗನ ನಾನು ಒಂದು ಉಳ ಇದು ಬೆಳ್ಳುಳ್ಳಿ ರೀ ಇಲ್ಲಿ ಇದ್ರೊಳಗೆ ಇಟ್ಟೇನಿ ರೀ, ಎಣ್ಣೆ ಒಳಗೆ ಹಾಕೀನಿ ರೀ. ಇದನ್ನು ಸ್ವಲ್ಪ ಫ್ರೈ ಆಗಲಿ, ಇದನ್ನು ತಕ್ಕೊಂಬಿಡಣ ರೀ. ಈ ಥರ ಚಲೋ ಹೊತ್ನಾಗ ಫ್ರೈ ಆಗ್ಲಿ ರೀ. ಇದು ಸ್ವಲ್ಪ ಕೆಂಪಾಗ್ಲಿ ರೀ, ಅಂದ್ರೆ ಟೇಸ್ಟ್ ಭಾಳ ಚಲೋ ಆಕತ್ರಿ ಅದು ಶೇಂಗಾ ಒಳಗೆ ಫ್ಲೇವರ್ ಮಸ್ತ್ ಬರ್ತೈತೆ ರೀ ಬೆಳ್ಳುಳ್ಳಿದು. ಬೆಳ್ಳುಳ್ಳಿದು ಭಾಳ ಅಂದ್ರೆ ಭಾಳ ಮಸ್ತ್ ಫ್ಲೇವರ್ ಇದು. ಸಾರಿಗಾತು, ಆಮೇಲೆ ಏನಾರು ಚಟ್ನಿ ಮಾಡೋ ಮುಂದೆ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಆಮೇಲೆ ಅದು ಯಾವುದಾದ್ರೂ ಚಟ್ನಿ ಮಾಡಲಿ, ಬೆಳ್ಳುಳ್ಳಿ ಹಾಕ್ದೆ ಚಟ್ನಿ ಮಾಡಿದೀವಪ್ಪ ಅಂದ್ರೆ ಟೇಸ್ಟ ಬರಲ್ಲ. ಬೆಳ್ಳುಳ್ಳಿ ಹಾಕಿ ಮಾಡಿದೀವಪ್ಪ ಅಂದ್ರೆ ಅದರ ರುಚಿನ ಬೇರೆ ರೀ, ಅಷ್ಟು ಮಸ್ತ್ ಆಗ್ತಿರ್ತೈತೆ ರೀ. ಈಗ ನೋಡಿರಿ ನಾನು ಬೆಳ್ಳುಳ್ಳಿ ಅಂತ ತಕ್ಕೊಂಡೆ ರೀ. ಈಗ ಕರಿಬೇವು ಹಾಕೀನಿ ರೀ. ಕರಿಬೇವನ್ನ ಚಲೋ ಹೊತ್ನಾಗ ಫ್ರೈ ಆಗೈತಿ. ಈಗ ಅದನ್ನ ತಕ್ಕೊಂಬಿಡ್ತೀನಿ ರೀ. ಕುರು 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 ಅನ್ಬೇಕು ರೀ ಕರಿಬೇವು ಅದ್ರೊಳಗೆ ಹಾಕಿದ ಕೂಳಿಗೆ ಹಂಗೆ ಕಡಕಂಗೆ ಕರ್ಕೊಬೇಕು ರೀ. ಇದ್ರೊಳಗೆ ಹಾಕಿಬಿಡಣ ರೀ ಇವಾಗ. ಹ್ಞೂ ಅಷ್ಟನ್ನು ತಕ್ಕೊಂಬಿಡಣ ರೀ ಈ ಥರ. ಹ್ಞೂ ಇವಾಗ ನೋಡಿರಿ ಕರಿಬೇವು ಹಾಕಿದ್ದಾರೆ, ಬೆಳ್ಳುಳ್ಳಿ ಹಾಕಿದ್ದಾರೆ. ಈಗ ಇದ್ರೊಳಗೆ ನಿಮಗೆ ಎಷ್ಟು ಖಾರ ಬೇಕಂದ್ರೆ ಸ್ವಲ್ಪ ಹೆಚ್ಚಿಗೆ ಖಾರ ಹಾಕೋರಿ, ಸ್ವಲ್ಪ ಕಡಿಮೆ ಬೇಕಪ್ಪ ಅಂದ್ರೆ ಕಡಿಮೆ ಹಾಕೋರಿ. ಇಷ್ಟು ಖಾರ ಅಂದ್ರೆ ರುಚಿಗೆ ತಕ್ಕಷ್ಟು ರೀ. ಇಷ್ಟು ಖಾರ ಹಾಕ್ಕೊಂಡೆ ರೀ. ಆಮೇಲೆ ಉಪ್ಪು ನೋಡಿ ಹಾಕೋರಿ ನೀವು. ಎಷ್ಟು ಹಾಕೊಂಡೇನಿ ರೀ ಈಗ ಉಪ್ಪು ನಾನು. ನಿಮ್ಗೇನಾದ್ರೂ ಸಪ್ಪೆ ಅನ್ಸಿದಪ್ಪ ಅಂತ ಹೇಳಿದ್ರೆ ಮತ್ತೆ ನೀವು ಉಪ್ಪು ಹಾಕೋಬೋದು ರೀ. ಈಗ ಉಪ್ಪು ಖಾರ ಬೆಳ್ಳುಳ್ಳಿ ಕರಿಬೇವು ಎಲ್ಲ ಹಾಕೀನಿ ರೀ. ಈಗ ಇವನ್ನ ಈ ಥರ ಮಾಡೋಣ ರೀ ಮೇಲೆ ತೆಗೆದು.
ಹ್ಞೂ ನೋಡಿರಿ, ಈ ಥರ ಶೇಂಗನ್ ಮಾಡ್ಕೊಂಡು ನಾವು ಎಲ್ಲಾದರೂ ಹೊರಗಡೆ ಟೂರು ಅಥವಾ ಎಲ್ಲಾದರೂ ಹೊಂಟಿಪ್ಪ ಅಂತಂದು ಹೇಳಿದ್ರೆ ಟೈಮ್ ಪಾಸಿಗೋಸ್ಕರ ಈ ಥರ ಮಾಡ್ಕೊಂತ ಹೋದಿಪ್ಪ ಅಂದ್ರೆ ಮಸ್ತ್ ಟೈಮ್ ಪಾಸ್ ಆಗ್ತೈತೆ ನೋಡ್ರಿ ಫ್ರೆಂಡ್ಸ.
ಟೇಸ್ಟ್ ಮಾಡಿ ಹೇಳಿ ಮಮ್ಮಿ, ಹೆಂಗಾಗೈತೆ ಅನ್ನೋದು.
ನೀವು ಟೇಸ್ಟ್ ಮಾಡ್ಬೇಕಲ್ಲ.
ಇಲ್ಲ, ನಾ ಖಾರ ತಿನ್ನೋದಿಲ್ಲ.
ಹ್ಞೂ ಮಸ್ತ್ ಆಗ್ಯಾವ, ಕುಡು ಕುಡು ಅನ್ನಕತ್ತಾಳ.
ಮಸ್ತ್ ಆಗೈತಿ. ಹ್ಞೂ ಹ್ಞೂ
ಮಮ್ಮಿ, ಶೇಂಗಾ ಚಟ್ನಿ ಮಾಡಿ.
ಓ ರೆಡಿ ಆತು ನೋಡಿ ಇಲ್ಲಿ ಶೇಂಗಾ ಚಟ್ನಿ, ಬಿಸಿ ಬಿಸಿ ಅನ್ನ, ಶೇಂಗಾ ಚಟ್ನಿ, ಇನ್ನು ಚೌಳಿಕಾಯಿ ಪಲ್ಯ ಎಲ್ಲ ಹಾಕಿಟ್ಟು ನೋಡಿ, ಊಟ ಮಾಡಿ ನೀನು.
ಹ್ಞೂ ಮಮ್ಮಿ, ನಾನು ಏನು ಮಾಡತ್ತಿದ್ನಲ್ಲ, ಅದು ಮೂ ನೀವಿಲ್ಲೇ ಚುಚ್ಕೊಂಡ್ರಲ್ಲ, ಹ್ಞೂ ಮೂಗ, ಅದು ನಾನು ದೀದಿಂದ ಇಲ್ಲೇ ಕಿವ್ಯಾಗಿನ ಹಾಕೊಂತಾರಲ್ಲ, ಅದು ನಾನು ಇಲ್ಲೇ ಮುಗಿಗೆ ಚುಚ್ಕೊಳತ್ತಿದ್ದೆ.
ಹ್ಞೂ ಹ್ಞೂ ಮೂಗು. ಹ್ಞೂ ಹ್ಞೂ ಅದನ್ನ ತಗೊಂಡೆ ನೀವು ಒಂದೊಂದು ಮಾಡ್ತೀನಿ ನೀನು ಕಿಟಿಬಿ.
ದಾದಿಮಾ ಕೊಟ್ಟಿದ್ದ ಅದ್ ನನಗ, ಮಮ್ಮಿ ಹಾಕೊಂಡಿದ್ದು ನನಗೆ ದಾದಿಮಾನ ಕೊಟ್ಟಿದ್ದ.
ಹೌದು,
ಕಳೀರಿ ಯಾರಿಬ್ರು, ನಿಮ್ದು ಐತಿ.
ಹಂಗೆ ಮಾಡ್ಕೊಬೇಡವ ತಾಯಿ, ಸುಮ್ ಕುಂದರ. ಎಲ್ಲ ಹೋಗಿ ತಗೊಂಡ್ ಚುಚ್ಕೊಂತ
ನನಗೆ ಮತ್ತೆ ಯಾವಾಗ ಚುಚ್ಕೊಂಡೈತಿ?
ಮುಂದಿನ ವರ್ಷ ಚುಚ್ಕೊಂತ ಸುಮ್ ಕುಂದರ್, ನಿಂದ ನೀಟ ಐತೆ.
ಆರನೇತ ಆರನೇತ ಏಳನೇತ ಎಂಟನೇತ ಒಂಬತ್ತನೇತ ಹತ್ತನೇತ
ಈ ಸಲ ಫೇಲ್ ಆಕಿ ತಗೋ, ಗೊತ್ತೈತೆ ನಿನಗ.
ಹ್ಞೂ
ಅಲ್ಲಿ ಮತ್ತ ನನಗೆ ಏನಾರ ಮಾಡಿಲ್ಲ ಮತ್ತು ನಿಮ್ಗೆ ಬಿಗಿತೇನೆ ಒಂದು ನಿಮ್ದ ಇನ್ ತೆಗಿದ ನಾನು ಚುಚ್ಕೊಂತೇನೆ.
ಹ್ಞೂ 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 ಇದನ್ನ ತಗೊಂಡ್ ನೀನು ಹಾಕೊಂತೇನ?
ಹ್ಞೂ.
ಹ್ಞೂ ಹಾಕೊಂಡ್ ತಗೋ.
ದಾದಿಮಾ ಕೊಟ್ಟಿದ್ ಮುಟ್ಬೇಡ್ರಿ ನೀವಿಬ್ರು.
ಹ್ಞೂ ಆಕಿ ಬೇರೆ ಚುಚ್ಚಿಸ್ಕೊಂಬರ್ತೇನೆ ತಡಿ. ಆಕೆ ಮುಳ್ಳಿ ಚುಚ್ಚಿಸ್ಕೊ, ಮುಳ್ಳಿಲ್ಲೇ.
ಚುಚ್ಚಿಸ್ಕೊಂಡ್ ಬರೋ ಅವಶ್ಯಕತೆ ಇಲ್ಲ.
ಬೇಡ ಬೇಡ, ನಂದ ನೀವಿಲ್ಲ ಚುಚ್ಕೊಂಡಿರಲ್ಲ, ಸಣ್ಣದು ಸಣ್ಣದು ಚುಚ್ಚಿಸ್ ನನಗೆ.
ಹಾಂ ಈ ಇದ್ರದ. ಹ್ಞೂ ಆಯ್ತು.
ಹಾಂ.
ಈಗ ನೋಡ್ರಿಪ್ಪ, ನಾನು ತಮ್ಮನ್ನ ಕರ್ಕೊಂಡು ಸ್ಕೂಲಿಗೆ ಹೊಂಟೇನಿ ರೀ. ತಮ್ಮನ್ನ ಅಲ್ಲಿ ಅಂಗಡಿ ಒಳಗೆ ಏನೋ ತೊಗೊಂಬರಕ್ಕೆ ಹೋಗ್ಯಾಳ್ರಿ. ತೊಗೊಂಬಂದೆ ತಮ್ಮನ್ನ? ಏನು ಜೇಮ್ಸ್ ತೊಗೊಂಬಂದೆ? ಹ್ಞೂ ನಡಿ ತಮ್ಮನ್ನ.
ಹ್ಞೂ
ನೀ ನೋಡಿಲ್ಲ, ನಿನ್ನ ರಾತ್ರಿ ಅದನ್ನು ತೊಗೊಂಡು ಚುಚ್ಕೊಂಡಿ ಅಲ್ಲ, ಹೆಂಗೈತೆ ನೋಡೋದು ಮೂಗ. ನೀವು ಮಾಡೋದು ಒಂದೊಂದು ಕೆಲಸ ಮಾಡ್ತೇನೆ ನೀನು. ನಿನ್ಗೆ ಎದಕ್ಕೆ ಬೇಕಾಗಿತ್ತು ಅದು ತೊಗೊಂಡು ಚುಚ್ಕೊಳ್ಳೋದು? ನೋವಾಗೈತೆ ಹೌದಿಲ್ಲ ಈಗ ಅದು?
ನೋವಾಗತ್ತೈತಿ.
ಮತ್ತು ಅದು ಕೆಂಪಗಾಗೈತೆ ನೋಡೋದು ಅಲ್ಲಿ ಈಗೇನ ಹೆಂಗಾಗೈತೆ ಅದು? ಹೆಚ್ಚು ಅಲ್ಲಿ ಇವ್ರ ಮನೆ ಅಲ್ಲಿ ಪತ್ತಾರ ಅಂಕಲರ ಮನ್ಯಾಗ ಹೋಗಿ ಅದು ಬೆಳ್ಳಿದು ಇದು ಇರ್ತೈತೆ ಚುಚ್ಚೋದು ತಂತಿ, ಅದ್ರಲಿಂತ್ರ ಚುಚ್ತಾರ ಅವ್ರು. ನೀ ಎಲ್ಲಾರ ಅದನ್ನ ದೊಡ್ಡದು ಸಾನೆ ಐತೈತಿ ಮೂಗು ನಾನು ತೊಗೊಂಡು ಚುಚ್ಕೊಳಕ್ಕೆ ನೋವು ಆಗಂಗಿಲ್ಲನ?
ಹ್ಞೂ ನಾನು ವಾಂತಿ ಮಾಡ್ಕೊಂಡಿದ್ದೆ.
ಹ್ಞೂ
ನಾನು ಟಾಯ್ಲೆಟ್ ರೂಮಿಗೆ ಹೋಗಿದ್ದೆ, ಅಲ್ಲೇ ವಾಂತಿ ಮಾಡ್ಕೊಂಡ್ಬಿಟ್ಟೆ.
ಹ್ಞೂ ಹೌದನ?
ಹ್ಞೂ.
ಹ್ಞೂ ಇರ್ಲಿ ತಗೋ. ನೋಡು ಹುಡುಗರೆಲ್ಲವೂ ಬಂದವು ನೋಡು ಸ್ಕೂಲಿಗೆ. ಆಗಲೇ ಹತ್ತುವರೆ ಹಾಕಿ ಬಂದ ಟೈಮಿಗೆ, ಇನ್ನೊಂದು ಹತ್ತು ನಿಮಿಷ ಬೆಲ್ ಹೊಡಿತೈತಿ, ಹೌದಿಲ್ಲ? ಹ್ಞೂ ಮಲ್ಲ ಬಂದಾಳ. ಮಲ್ಲ ಯಾವಾಗ ಬಂದಿ ನೀನು?
ಹಾಂ
ಭಾಳ ಹೊತ್ತು ಬಂದೆ.
ಹಾಂ ರೀ.
ನಿಮ್ಮಣ್ಣ
ಅಲ್ಲಿ ಕ್ಲಾಸ್ನಾಗ ಅದಾನ್ರಿ.
ಕ್ಲಾಸ್ನಾಗ ಅದಾನ?
ಹಾಂ ಹಾಂ ರೀ.
ನಿಮ್ಮ ಮಮ್ಮಿ ಹೋಗ್ಯಾರ ಕೆಲ್ಸಕ್ಕೆ? ಹ್ಞೂ.